ನಾನ್ ಯಾರು? ಈ ಕೋಟು ಮುಚ್ಚಿಗೆ ಜನ ನಂಗೆ ಏನ್ ಬಿರುದು ಕೊಟ್ಟಾರ ಗೊತ್ತೇನ್ಲೇ ನೀನ್ ಆಪಣ? ಚಾಕ್ಲೇಟ್ ಚಂದ್ರು, ಬುಲೋಟ್ ಬಶ್ಯ, ಮಚ್ಚೇಶ್ವರ. ಹೊಡ್ರಿ ಬೇಯವ ಚಪ್ಪಾಳೆನ.
ಹೆಂಗ್ ಹೊಡಿತಾರೆ ನೋಡು. ನೆಕ್ಸ್ಟ್ ಬಂದ್ರು ಟೈಗರ್ ಪ್ರಭಾಕರ್ ಅವರೇ, ನೀವು ಬರಬೇಕು. ಮಗನೇ ಮಿಸ್ಟರ್ ಗಜರಾಜ, ರಸ್ತೆದ ಮನೆಗೆ ಹೋಗೋರು ಬರ್ತು ತೊಂದರೆ ಕೊಡ್ತಾ ಇದೆಯಲ್ಲ, ಎಷ್ಟೋ ಧೈರ್ಯ ನಿನಗೆ ಮುಟ್ಟಾಳ. ಒಂದು ವೇಳೆ ನೀನೇನಾದ್ರೂ ಆಚೆ ಹೋಗ್ಲಿಲ್ಲ ಅಂದ್ರೆ ನಾನೇ ಹೊರಟು ಹೋಗ್ತೀನಿ. That is tiger. ಬರ್ಲಾ? ಜೋರಾದ್ರೆ ಚಪ್ಪಾಳೆ ತೊಟ್ಟಿಯನ್ನ. ಹಾ, ನೆಕ್ಸ್ಟ್ ಬಂದ್ರು ನವರಸ ನಾಯಕ ಜಗ್ಗೇಶ್ವರ, ನೀ ಬರ್ಬೇಕು.
ಐ ಲಕಡಿ ಪಕಡಿ ಜಿಮ್ಮ ಜಿಂಗ್. ಮಾವ ನಿನ್ ಮಗ ಡೌ ಮಾಡಿದ್ರೆ ದೇವಲೋಕದ ಇಲ್ಲಿ ಇಂದ್ರಲೋಕದ ಆ ಸಾಬರು ಚಂದ್ರಲೋಕದ ಆ ಚಟ್ನಿ ತಂದು ನಿನ್ನ ಮಗ ಡೌ ಮಾಡಿದ್ರೆ ನಾಗಚಕ ಚುಟ್ಲಲ್ಲಾ ಗುರುವೆ. ಏನಯ್ಯ ರಸ್ತೆದಲ್ಲಿ ಮನೆ ಬಿಡ್ತಾರೆ ಶಿವ ಸೊಂಡ್ರಿ ಇತ್ತು ಮಾಲೆ ಬಿಡಿಕಿಂತ ಬಲ್ ಡೌ ಬಿಡ್ತೀವಿ. ಬರ್ಲಾ? Thank you. ಅಜ್ಜಿ ಹೆಂಗ ನೋಡ್ತಾವಳೆ, ಡೌ ಹೊಡಿತಾವಳೆ. ಬರ್ಲಾ? Thank you.
ಅವ್ರಿಗೆ ಹೋಗ್ಲಿಲ್ಲ. ಎನ್.ಎಸ್. ರಾವ್ ಅವರು ಬಂದ್ರು. ಸರ್ ನೀವು ಬರಬೇಕು. ಎನ್.ಎಸ್. ರಾವ್ ಹಳೆ ನಟರು.
ಅಯ್ಯಯ್ಯಪ್ಪ, ಕೀಲ ಕೀಲ ಏನಪ್ಪ ಗುರುವೇ, ರಸ್ತೆದಲ್ಲಿ ಮಲಿ ಬಿಡದಲ್ಲ ಕಣಯ್ಯ, ದಯವಿಟ್ಟು ಆಚೆ ಹೋಗಪ್ಪ, ಉಮಾಸರಿ ಬೆಣ್ಣತದಳ ಕಣಯ್ಯ. ಅಯ್ಯಯ್ಯಪ್ಪ ಸತ್ಯ ಕಣಯ್ಯ, ಒಡ್ರಮ್ಮ ಚಪ್ಪಾಳೆ. ಅಯ್ಯಯ್ಯಪ್ಪ ಬರ್ಲಿಲ್ಲ. Thank you.
ಇನ್ನೇನ್ ಮಾಡ್ಬೇಕು ಸರ್ ಅಂತ ಕೇಳಿದ್ರು. ಸರ್ ಏನು ಮಾಡಬೇಡಿ, ಉತ್ತರ ಕರ್ನಾಟಕದ ಯಾರಿದ್ದಾರೆ ಕರೆಸರಿ ಅಂದ್ರೆ ಯುವಕರು ಒಬ್ಬರನ್ನ ಕರೆಸಿದ್ವಿ, ಧ್ವನಿ ಮಾತಾಡ್ತೀವಿ, ಹೆಸರು ನೀವು ಹೇಳ್ಬೇಕು.
ಯಾಕ ಬಾ ಗಜರಾಜ, ರಸ್ತೆ ಬರಿ ಊರು ಬರ್ ತೊಂದರೆ ಕೊಡಕತ್ತಿಲ್ಲ ಎಟ್ರ ಧೈರ್ಯಪ್ಪ ಮಗನ. ಒಂದ ಕುತ್ತ ಚಾ ಪಡೆದ್ರೆ ಕಥೆನೇ ಬೇರೆ ಆಗಿರ್ಬೇಕು. ಎಲ್ಲರಿಗೂ ಒಂದೊಂದಿದ್ರೆ ನಮ್ಗೆ ಎರಡೆರಡು ಅದಾವು. ಯಾರಿಗೂ ಏನನ್ನ ಮಾಡ್ಕೊಂತಿರ್ಲಿ, ಆದ್ರೆ ನಾವು ಯಾವ ದೇವ್ರಿಗೂ ಬೇಡ್ಕೊಳ್ಳಲ್ಲ. ನಾವೇನಿದ್ರು ಚಪ್ಪಾಳೆ ಆಚೆ ಬಿಡುವ ಮಕ್ಕಳು ನಾವು ಅದೀವಿ. ಅದ ಬಂತಲೆ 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 ಝೀ.
ತಡ್ರಿ ಹೇಳ್ರಿ, ಇವ್ರು ಬಾಗಲಕೋಟೆ ಅನ್ನಕತ್ತಾರ. ಇನ್ನೇನ್ ಮಾಡ್ಬೇಕು ಸರ್ ಅಂತ ಕೇಳಿದ್ವಿ. ಅಲ್ಲಿ ಬಂದ್ರು ಮುಖ್ಯಮಂತ್ರಿ ಚಂದ್ರು. ಮುಟ್ಟಾಳ ಮಗನ, ರಸ್ತೆದಲ್ಲಿ ಮನೆಗೆ ಉಗ್ರ ತೊಂದರೆ ಕೊಡ್ತೀನಿ, ಎಷ್ಟು ಧೈರ್ಯ ನಿನಗೆ ಮುಟ್ಟಾಳ. ದಯವಿಟ್ಟು ಒಂದು ವೇಳೆ ನೀನಿದ್ರು ಆಚೆ ಹೋಗ್ಲಿಲ್ಲ ಅಂದ್ರೆ ಓಡ್ರಿ ಬಿಡುದು. ಅಲ್ಲಿ ಬಂದ್ರು ಸಾಹಸ ಸಿಂಹ ವಿಷ್ಣುವರ್ಧನ್. ಈ ಕೈ ಕೋಟು ಮುಚ್ಚಿಗೆ ಆಸ್ತಿ.
ಮುಷ್ಟಿ ಮಾಡಿ ಹೊಡೆದ್ರೆ ಗಜರಾಜ ಎದ್ದು ಬಂದು ಚರಿತ್ರೆಲೇ ಇಲ್ಲ. ಈ ಗಜರಾಜ ಇಲ್ಲಿ ಯಾಕೆ ಮಲಗಿದ್ದಾನೆ ನನಗೆ ಚೆನ್ನಾಗಿ ಗೊತ್ತು. ನೋಡಮ್ಮ, ಎಂತ ಅನ್ಯಾಯ ಮಾಡಿದ್ದಾನೆ ಇವನು. ರಸ್ತೆದಲ್ಲಿ ಮನೆಗೆ ಹೋಗೋದು ತೊಂದರೆ ಕೊಡ್ತಾ ಇದ್ದಾನೆ. ಯಾಕೆ ಈ ತರ ಮಾಡ್ತಾ ಇದೀಯ? ಹಾ, ಏಯ್ ಕಚಡ, ನೀನು ಒಂದ್ ವೇಳೆ ಎದ್ದು ಹೋಗ್ಲಿಲ್ಲ ಅಂದ್ರೆ ಈ ಕೋಟು ಮಿಕ್ಕಿ ಜನ ನಿನ್ನ ಸುಮ್ಮನೆ ಬಿಡೋದಿಲ್ಲ. ಬರ್ಲಾ? Thank you. Howrah.
ಆ ಕಡೆ ಹೋದ್ರೆ ಸಾಯಿ ಕುಮಾರ್ ಬಂದ್ಬಿಟ್ಟ. ಸಾಯಿ ಕುಮಾರ್ ಅವರು,
ಯಾಕಪ್ಪ ಗಜರಾಜ, ರಸ್ತೆದಲ್ಲಿ ಮನೆಗೆ ಹೋಗೋರು ತೊಂದರೆ ಕೊಡ್ತಾ ಇದ್ದೀನಿ, ಎಷ್ಟೋ ಧೈರ್ಯ ನನಗೆ. ಏಯ್, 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 ಗಾಂಡು. ಹಾ, ಈ ಪವಿತ್ರವಾದ ಭಾರತ ದೇಶದಲ್ಲಿ ಎಲ್ಲ ತಾಯಿಂದರು ಮಕ್ಕಳು ವಿದ್ಯಾವಂತರಾಗಬೇಕು, ಪ್ರಜೆಗಳಾಗಂತ ಮಾಡ್ತಾರೆ. ಆದರೆ ನೀನು ರಸ್ತೆದಲ್ಲಿ ಮಲಗಿದ್ಯಲ್ಲ, ಯಾಕೆ? ಹಾ. ನೀ ಎಲ್ಲರಿಗೂ ಚಪ್ಪಾಳೆ ತಟ್ಟಿದ್ರೆ ಈ ಸಾಯಿ ಕುಮಾರ್ ಚಪ್ಪಾಳೆ ತಟ್ಟೋದಿಲ್ವಾ?
ಕ್ರೇಜಿ ಸ್ಟಾರ್ ರವಿಚಂದ್ರ ಬಂದ್ಬಿಟ್ಟು ಕೈಯ ಕ್ವಾರ್ಟರ್ ಬಾಟ್ಲಿ ಹಿಡ್ಕೊಂಡು, ಸರ್ ನೀವು ಬರ್ಬೇಕು. ಎಲ್ಲ ಪೀಸ್ ಪೀಸ್. ಮುಟ್ಟಾಳ ಮಗನೇ, ರಸ್ತೆದ ಮನೆಗೆ ಹೋಗೋರು ತೊಂದರೆ ಕೊಡ್ತಾ ಇದೆಯಲ್ಲ, ಎಷ್ಟೋ ಧೈರ್ಯ ನಿನಗೆ. ಒಂದು ವೇಳೆ ನೀನೇನಾದ್ರೂ ಆಚೆ ಹೋಗ್ಲಿಲ್ಲ ಅಂದ್ರೆ ಎಲ್ಲ ನೋಡೋರು ಪೀಸ್ ಪೀಸ್ ಮಾಡಕ ಬರ್ತಾರೆ.
ಇನ್ನೇನ್ ಮಾಡ್ಬೇಕು ಅಂತ ಎಲ್ಲಾ ಕೋಟುಮಿಗೆ ಜನ ಸ್ಟ್ರೈಕ್ ಮಾಡ್ಬಿಟ್ರು.
ಯಾಕೆ? ಸಿನಿಮಾ ನಟರಿಗೆ ಎದ್ದು ಹೋಗೋದು ಆಣಿ, ಮತ್ತೇನ್ ಮಾಡ್ಬೇಕ್ರಿ? ರಾಜಕಾರಣಿ ಕರೆಸ್ರಿ. ರಾಜಕಾರಣಿಗೆ ಚೀಟಿ ಹಾಕಿ ಎತ್ತಿದ್ರು, ಮೊದಲೇ ಚೀಟಿ ಬಂತು ಮಲ್ಲಿಕಾರ್ಜುನ್ ಖರ್ಗೆ.
ಖರ್ಗೆ ಅವರೇ ಕೋಟು ಮುಚ್ಚಿಗೆ ಬರಬೇಕು, ಆಣೆ ಮಲ್ಕೊಂಡಿದೆ. ಬಂದ್ರು ಮಲ್ಲಿಕಾರ್ಜುನ್ ಖರ್ಗೆ.
ಯಾವ ಈ ಸಂದರ್ಭದೊಳಗ ಹಾನಿಗೇನಿ ಓಡಿಸೋ ಕೆಲಸ ನಮ್ಮದಲ್ಲ. ನಮಗೆ ಯಾವ ಹೈಕಮಾಂಡ್ ಆದೇಶ ಕೊಟ್ಟಿಲ್ಲ. ಇವತ್ತು ಹಾನಿ ಹಬ್ಬಸಂತೀರಿ, ನಾಳೆ ಕೋಟುಮಚಿ ಒಳಗ ಡ್ಯಾನ್ಸ್ ಮಾಡಂತೀರಿ. ಇದು ನಮ್ಮ ಕೆಲಸ ಅಲ್ಲ. ಒಂದು ಕೆಲಸ ಮಾಡ್ರಿ, ಹಾನಿ ಎಬ್ಸ್ಬೇಕಂದ್ರ ಯಡಿಯೂರಪ್ಪ ಬರ್ತಾರ, ಕೇಳಿ ನೋಡ್ರಿ. ನಮಸ್ಕಾರ.
ಏ ಯಡಿಯೂರಪ್ಪ ಸಾಹೇಬ್ರೆ, ನೀವು ಬರ್ಬೇಕು. ಪಾಪ ಮೊದಲು ಹಿಂಗ್ ಮಾಡ್ತಿದ್ರು ವಯಸ್ಸು. ಯಾವುದೇ ಒಂದು ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಸುಭದ್ರವಾದ ಸರ್ಕಾರ 45 ವರ್ಷಗಳ ಕಾಲ ಕಟ್ಟಿ ಬೆಳೆಸಿದ್ದೇನೆ ಬಂಧುಗಳೇ. ಅದು ನಿಮ್ಗೆ ಯಾರು ಕಟ್ಟಂದ್ರೆ? ಈ ಒಂದು ಸಂದರ್ಭದಲ್ಲಿ ಐತಿಹಾಸಿಕ ನಗರ, ಒಂದು ಪುಣ್ಯಕ್ಷೇತ್ರ ಕೋಟು ಮುಚ್ಚಿಗೆ ಯಾರು ಬಂದು ಮಲಗಿದೆ ಬಂಧುಗಳೇ. ಏನೇನು ಯಾರ ಕಡೆಯಿಂದ ಬಸಬೇಕು ಅಂತಕ್ಕಂಥ ಸಂಕಲ್ಪ ಅವ್ರ ಜೊತೆಗೆ ದೆಹಲಿಗೆ ಪ್ರಯಾಣ ಬೆಳೆಸ್ತೇನೆ. ನರೇಂದ್ರ ಜೊತೆ ಮಾತನಾಡ್ತೇನೆ, ಅಮಿತ್ ಶಾ ಜೊತೆ ಮಾತನಾಡ್ತೇನೆ. ಎಲ್ಲ ವಿಷಯವನ್ನು ನಾನು ಶೋಭಾ ಕರಂದ್ಲಾಜೆ ತಿಳಿಸ್ತೇನೆ.
ಏ ಬೇಡ ಬಿಡ್ರಿ ಅಂತ. ಇನ್ನೇನ್ ಮಾಡ್ಬೇಕ್ರಿ ಅಂತ ಗೌಡ್ರು ಏನ್ ಮಾಡಿದ್ರು, ದೇವೇಗೌಡರು ಕರ್ಕೊಂಡ್ ಬಂದ್ಬಿಟ್ರು. ಏ ಬರ್ರಿ ಗೌಡ್ರು, ದೇವೇಗೌಡರು ಕರ್ಕೊಂಡ್ ಬಂದಿರ್ತಾರ್ರಿ. ದೇವೇಗೌಡರು ಬಂದ್ರು.